ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಕೊಬ್ಬರಿನ ತುರ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಎಲ್ಲ ತೋರಿಸ್ದೆ ಅಲ್ಲ ಏನೇನು ತೊಗೊಂಡು ಬಂದಿದ್ದೀನಿ ಅಂತ. ಈಗ ಕೊಬ್ಬರಿನ ಏನು ಮಾಡ್ತೀನಿ ಅಂತ ಅಂದರೆ, ಈ ಮೇಲ್ಗಡೆ ಸಿಪ್ಪೆ ಇದೆಯಲ್ಲ, ಕಪ್ಪು ಸಿಪ್ಪೆ, ಇದೆಲ್ಲ ಹೋಗೋವರೆಗೂ ತುರ್ಕೊಂಡು ಈ ಥರ ಕಲರು ಬೆಳ್ಳಗೆ ಮಾಡ್ಕೊಳ್ಬೇಕು. ಬಾಮ್ಮ ಈ ಕಡೆ. ಈ ಸಿಪ್ಪೆನೆಲ್ಲ ತೆಗೆದುಬಿಡಬೇಕು. ಆಮೇಲಿಂದ ಎಳ್ಳಿಗೆ ಚಿಕ್ಕ ಚಿಕ್ಕದಾಗಿ ಹಚ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ನಾನು ನೋಡಿ ಈ ಥರ ಈ ತುರಿಯ ಮಣೆಯಲ್ಲಿ ತುರ್ಕೋಬೇಕು. ಕೆಲವರು ಬಿಸಿ ನೀರಿಗೆ ಹಾಕಿಬಿಟ್ಟು ಅದನ್ನು ಚಾಕುನಲ್ಲಿ ತೆಗಿತಾರೆ. ಅದಕ್ಕಿಂತ ಇದೇ ಈಸಿಯಾಗಿರುತ್ತೆ. ತುಂಬ ಥಂಡಿ ಕಾಲ ಆಗಿರೋದ್ರಿಂದ ಕೊಬ್ಬರಿ ತಿನ್ನೋದು ತುಂಬ ಒಳ್ಳೆಯದು. ಅದಕ್ಕೆ ನೋಡಿ ನಮ್ಮ ಹಿರಿಯರು ಈ ಥರ ಹಬ್ಬಗಳನ್ನೆಲ್ಲ ಮಾಡಿರುವಂಥದ್ದು. ನೋಡಿ, ಈ ಥರ ತುರಿದ್ಕೊಂಡಿದ್ದೀನಿ. ನೋಡಿ, ಎಲ್ಲಿ ಏನೂ ಇಲ್ಲ ಒಂಚೂರು. ಫುಲ್ ಈ ಥರ ಇದರಲ್ಲಿ ಹಿಂಗೆ ತುರ್ಕೊಳ್ತಾ ಇದ್ದರೆ ಈ ಥರ ನೀಟಾಗಿ ಬರುತ್ತೆ. ಇದನ್ನು ಇವಾಗ ನಾವು ಹೆಚ್ಕೋಬೇಕು. ಇವಾಗ ನಾನು ಇದನ್ನು ಹಚ್ಕೊಳ್ತೀನಿ. ತುಂಬ ಗಟ್ಟಿ ಇದೆ. ನೋಡಿ, ಚೆನ್ನಾಗಿದೆ. ಇವಾಗ ಇದನ್ನು ಪೀಸ್ ಪೀಸ್ ಮಾಡ್ಕೋಬೇಕು. ಚಿಕ್ಕ ಚಿಕ್ಕದಾಗಿ ಹಚ್ಕೋಬೇಕು ಈ ಥರ. ನೋಡಿ, ಈ ಥರ ಹಚ್ಕೊಂಡು ಇದನ್ನು ಚಿಕ್ಕ ಚಿಕ್ಕದಾಗಿ ನೋಡಿ, ಈ ಥರ ಹಚ್ಕೊಳ್ತಾ ಹೋಗಬೇಕು. ಎಳ್ಳನ್ನು ಯಾವ ರೀತಿ ನಾನು ಸಿದ್ಧಪಡಿಸ್ಕೊಳ್ತೀನಿ ಅಂತ ಹೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಚಿಕ್ಕದಾಗಿ ಹೆಚ್ಚಿದ್ರೇ ತುಂಬಾ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಹೆಚ್ಕೊಂಡ್ಮೇಲೆ ತೋರಿಸ್ತೀನಿ. ಇವಾಗ ನೋಡಿ, ಬೆಲ್ಲ ಕೂಡ ಹಚ್ಕೊಳ್ತೀನಿ ನಾನು. ಇದು ಹಿಂಗಂದರೆ ಬಂದ್ಬಿಡುತ್ತೆ, ಏನಿಲ್ಲ, ಸ್ಮೂತಾಗಿರುತ್ತೆ, ಏನು ಕಷ್ಟ ಆಗಲ್ಲ. ನೋಡಿ, ಸ್ವಲ್ಪ ಹೀಗೆಲ್ಲ ಮಾಡಿಕೊಂಡ್ರೆ ನಾವು ಹೆಚ್ಚೋದಕ್ಕೆ ಸರಿ ಹೋಗುತ್ತೆ. ನಾವು ಕೊಬ್ಬರಿ ಹೆಚ್ಕೊಂಡ್ವಲ್ಲ, ಅದೇ ಥರ ಬೆಲ್ಲನೂ ಹಚ್ಕೊಳ್ಬೇಕು. ಬೆಲ್ಲ ಕೊಬ್ಬರಿ ಒಂದು ರೆಡಿ ಆಗಿಬಿಟ್ರೆ ಎಳ್ಳು ರೆಡಿ ಆಯಿತು ಅಂತ ಅರ್ಥ. ಇನ್ನು ಉಳಿದಿರೋ ಕೆಲಸಗಳೆಲ್ಲ ಬೇಗ ಬೇಗ ಆಗೋಗುತ್ತೆ. ನೋಡಿ, ಕೊಬ್ಬರಿನ ಯಾವ ಥರ ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ನೋಡಿ, ಬೆಲ್ಲ ಕೂಡ ಅಷ್ಟೇ ಚಿಕ್ಕದಾಗಿ ಹೆಚ್ಚಿದ್ದೀನಿ. ಆಮೇಲೆ ಕಡಲೆಕಾಯಿ ಬೀಜ ಕೂಡ ಇದನ್ನು ಹುರಿದಿಟ್ಕೊಂಡಿದ್ದೀನಿ. ನೋಡಿ, ಈ ಥರ ಸಣ್ಣ ಉರಿನಲ್ಲಿ ಹುರ್ಕೋಬೇಕು. ದೊಡ್ಡ ಉರಿ ಇಟ್ಬಿಟ್ಟು ಹುರ್ಕೋಬಾರ್ದು. ಸ್ವಲ್ಪ ಸ್ವಲ್ಪನೇ ಹಾಕ್ಬಿಟ್ಟು ಹುರಿಬೇಕು. ಈ ಥರ ಬೇಳೆ ಹಾಕಬೇಕು. ಇವಾಗ ಇದನ್ನೆಲ್ಲ ಇದ್ರ ಸಿಪ್ಪೆನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಳ್ಳೋಣ ಇದನ್ನು. ನೋಡಿ, ಬೆಲ್ಲ ರೆಡಿಯಾಗಿದೆ, ಕೊಬ್ಬರಿ ರೆಡಿಯಾಗಿದೆ, ಅದ್ರ ಜೊತೆಗೆ ಕಡಲೆಕಾಯಿ ಬೀಜ ಕೂಡ ರೆಡಿಯಾಗಿದೆ. ಈಗ ಒಂದೊಂದಾಗಿ ಬೆರೆಸೋಣ ಬನ್ನಿ. ನೋಡಿ, ಕಡಲೆಕಾಯಿ ಬೀಜನ ಈ ಥರ ಬಿಡಿಸ್ಕೊಳ್ಳೋದಕ್ಕೂ ಕೂಡ ಒಂದು ಟ್ರಿಕ್ ಇದೆ. ನೋಡಿ, ಈ ಥರ ಒಂದು ತಗೊಂಡು ಇವಾಗ ಎಳ್ಳನ್ನು ಹುರ್ಕೊಳ್ಳೋಣ ನಾವು. ಈಗ ಬೆಲ್ಲ ಕಟ್ ಮಾಡಿದಾಯಿತು, ಹಾಗೂ ಕೊಬ್ಬರಿ ಕೂಡ ರೆಡಿ ಮಾಡ್ಕೊಂಡಿದ್ದಾಯಿತು. ಇವಾಗ ಎಳ್ಳನ್ನು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ಎಳ್ಳನ್ನು ಕೂಡ ಅಷ್ಟೇ ತುಂಬ ಚಿಕ್ಕ ಊರಿನಲ್ಲಿ ಹುರ್ಕೋಬೇಕು. ಏಕೆಂದರೆ ಎಳ್ಳು ತುಂಬ ಚಿಕ್ಕದಾಗಿರೋದ್ರಿಂದ ಬೇಗ ಸೀದೋಗುವಂಥ ಒಂದು ಚಾನ್ಸಸ್ ತುಂಬ ಇರುತ್ತೆ. ಅದರಿಂದ ತುಂಬ ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ ನಾನು. ಮತ್ತು ಗೊತ್ತಾಗುತ್ತೆ ಹುರಿದ ಮೇಲೆ ಸ್ವಲ್ಪ ಗಮ್ ಅನ್ನುತ್ತೆ. ಗಮ್ ಅಂದಾಗ ಆಫ್ ಮಾಡ್ಕೊಂಬಿಡೋಣ. ಕಡಲೆಕಾಯಿ ಬೀಜನೆಲ್ಲ ಹುರಿದ್ಕೊಂಡಿದ್ದೀವಲ್ಲ, ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಧೂಳೆಲ್ಲ ಇರುತ್ತಲ್ಲ, ಈ ಧೂಳೆಲ್ಲ ತೆಕ್ಕೋಬೇಕು, ಇದ್ರ ಸಿಪ್ಪೆ ಎಲ್ಲ. ನೋಡಿ, ಇವಾಗ ಒಂದೊಂದು ಸಿಪ್ಪೆ ಇರೋದನ್ನೆಲ್ಲ ಆರಿಸ್ಕೋಬೇಕು ಇದನ್ನು. ನೋಡಿ, ಎಲ್ಲ ಎಳ್ಳು ಸಾಮಾನುಗಳನ್ನ ಎಲ್ಲ ಪ್ರಿಪೇರ್ ಮಾಡ್ಕೊಂಡಾಗಿದೆ. ಇವಾಗ ಒಂದೊಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಎಲ್ಲ ಬೆರೆಸ್ಕೊಳ್ಳೋಣ. ನೋಡಿ, ಎಳ್ಳು ಕೂಡ ಚೆನ್ನಾಗಿ ಹುರಿದಿದ್ದೀನಿ. ಎಳ್ಳಾದ್ಮೇಲೆ ಇದಕ್ಕೆ ಬೆಲ್ಲ ಹಾಕ್ಕೊಳ್ಳೋಣ. ಆಮೇಲೆ ಕಡಲೆಕಾಯಿ ಬೀಜ ಹಾಕ್ಕೊಳ್ಳೋಣ. ಕೊಬ್ಬರಿ ಹಾಕ್ಕೊಳ್ಳೋಣ. ಇವಾಗ ಕಡಲೆ ನೋಡಿ, ಕಡಲೆ ಹಾಕ್ಕೊಳ್ಳೋಣ.
ಕಲ್ಯಾಣ ಸೇವೆ ಇದನ್ನು ಕೂಡ ಬಸ್ಕೊಳ್ಳೋಣ. ನೋಡಿ, ಜೀರಿಗೆ ಪೆಪ್ಪರ್ಮೆಂಟೆ ಅದನ್ನು ಹಾಕ್ಕೊಳ್ಳೋಣ. ಎಷ್ಟು ಬೇಕಾದರೂ ಹಾಕ್ಕೋಬೋದು, ಅದೇ ಇದನ್ನು ಒಂದು ಸ್ವಲ್ಪನೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದನ್ನು ಇವಾಗೆಲ್ಲ ಚೆನ್ನಾಗಿ ಹೀಗೆ ಕಲಿಸ್ಕೊಳ್ಬೇಕು. ಇವಾಗ ಸಕ್ಕರೆ ಚೆನ್ನಾಗಿ ಇಟ್ಕೊಳ್ಳೋಣ. ನೋಡಿ, ಎಳ್ಳು ರೆಡಿ ಆಯಿತು. ಯಾವ ರೀತಿ ಪ್ರಿಪೇರ್ ಮಾಡಿದೆ ಅಂತ ಹೇಳಿ ನೋಡಿದ್ರಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.